ಎಲ್ಲರಿಗೂ hi, welcome to my channel. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸ್ನೇಹಿತರೆ, ಇವತ್ತಿನ ವೀಡಿಯೋದಲ್ಲಿ ನಾನು ದಿನನಿತ್ಯ ರಾತ್ರಿ ಮಲಗುವ ಮೊದಲು ಅಡುಗೆ ಮನೆಯನ್ನು ಹೇಗೆ ನೀಟಾಗಿ ಇಟ್ಟಿರ್ತೀನಿ ಅನ್ನೋದನ್ನ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊತಾ ಇದ್ದೀನಿ.
ವಿಡಿಯೋ ಪೂರ್ತಿ ನೋಡಿ, ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.
ಅಡುಗೆ ಮನೆಗೆ ಬಂದಿದ ತಕ್ಷಣ ನಾನು ಮೊದಲು ಬಂದಿದ್ದು ಸಿಂಕ್ ಹತ್ರ ಎಷ್ಟು ಪಾತ್ರೆಗಳಿದ್ದಾವೆ ನೋಡೋಣ ಅಂತ. ಪಾತ್ರೆಗಳು ಇವತ್ತು ಕಡಿಮೆನೇ ಇತ್ತು. ನನಗೆ ಒಂದು ಸ್ವಲ್ಪ ಪರವಾಗಿಲ್ಲ, ಬೇಗ ಕೆಲಸ ಮುಗಿಯುತ್ತೆ ಇವತ್ತು ಅಂತ ಅನ್ನಿಸ್ತು. ಸೊ ಈಗ ನಾನು ಒಂದೊಂದೇ ಪಾತ್ರೆಗಳನ್ನ ತೊಳೆದಿಡ್ತಾ ಇದ್ದೀನಿ. ಮಾರ್ನಿಂಗ್ ನಾವು ಟಿಫನ್ಗೆ ಇಡ್ಲಿ ಮಾಡಿದ್ವಿ. ಸೊ ಇಡ್ಲಿ ಪಾತ್ರೆನ ನಾನು ಸಾಯಂಕಾಲನೇ ನೆನೆ ಹಾಕೋಕ್ಕೆ ಇಟ್ಬಿಟ್ಟೆ. ಸೊ ಈಗ ನಾನು ಒಂದೊಂದೇ ಪಾತ್ರೆಗಳನ್ನ, ಚಿಕ್ಕ ಚಿಕ್ಕ ಸ್ಪೂನು, ಸೌಟುಗಳು, ಪ್ಲೇಟುಗಳು ಎಲ್ಲ ಫಸ್ಟು ತೊಳ್ಕೊಂಬಿಡ್ತಾ ಇದ್ದೀನಿ. ಫ್ರೆಂಡ್ಸ್, ಮೊದಲು ಏನಾಗ್ತಾಯಿತ್ತು ಅಂತಂದರೆ ಮಗುಗೆ ಹಾಲು ಕುಡಿಸಿ ಮಲಗಿಸೋಷ್ಟೊತ್ತಲ್ಲಿ ಹನ್ನೆರಡು ಹನ್ನೆರಡುವರೆ ಆಗೋಗ್ತಾಯಿತ್ತು. ನಾನು ಹಾಗೆ ಪಾಪುಗೆ ಹಾಲು ಕುಡಿಸಿ ಹಾಗೆ ನಾನು ಮಲ್ಕೊಂಬಿಡ್ತಾಯಿದ್ದೆ. ಪಾತ್ರೆಗಳೆಲ್ಲ ರಾತ್ರಿ ಹಾಗೆ ಸಿಂಕಲ್ಲಿ ಇದ್ಬಿಡ್ತಾಯಿತ್ತು. ಮಾರ್ನಿಂಗ್ ಎದ್ದಾಗ ನನಗೆ ಒಂಥರ ಬೇಜಾರಾಗ್ತಾಯಿತ್ತು, ಏನಪ್ಪ ಇಷ್ಟು ಪಾತ್ರೆಗಳಿದ್ದಾವೆ ಅಂತ ಅನ್ನಿಸ್ತಾಯಿತ್ತು. ಅಡುಗೆ ಮನೆಯೂ ಕೂಡ ಅಷ್ಟೇ ನೀಟಾಗಿಲ್ದಿರೋ ಕಾರಣ ನನಗೆ ಅಡುಗೆ ಮಾಡಬೇಕು ಅಂತಲೇ ಅನ್ನಿಸ್ತಾ ಇರಲಿಲ್ಲ. ಅಯ್ಯೋ, ರಾತ್ರಿಯೇ ಎಷ್ಟೋ ಕಷ್ಟ ಆದರೂ ಪರವಾಗಿಲ್ಲ, ಪಾತ್ರೆಗಳೆಲ್ಲ ತೊಳೆದು ಅಡುಗೆ ಮನೆಯನ್ನ ಕ್ಲೀನಾಗಿ ಇಟ್ಕೊಂಬಿಡೋಣ ಅಂತ ಅನಿಸುತ್ತೆ. ಸೊ ಅದಕ್ಕೆ ನಾನು ಒಂದು ವಾರದಿಂದ ಈ ರೀತಿ ಮಾಡ್ತಾಯಿದ್ದೀನಿ. ರಾತ್ರಿಯೇ ಪಾತ್ರೆಗಳನ್ನ ಮತ್ತು ಅಡುಗೆ ಮನೆಯೆಲ್ಲ ಕ್ಲೀನಾಗಿ ಇಟ್ಕೊತಾ ಇದ್ದೀನಿ. ಇವತ್ತು ನೈಟು ಹನ್ನೊಂದುವರೆ ಆಯಿತು ಪಾಪು ಮಲಗೋಷ್ಟೊತ್ತಲ್ಲಿ. ಸೊ ಪಾಪು ಸ್ವಲ್ಪ ಬೇಗನೆ ಮಲಗ್ತಿವತ್ತು, ನನ್ನ ಅದೃಷ್ಟ ಅಂತಲೇ ಹೇಳ್ಬೋದು. ಬೇಗ ಕೆಲಸ ಮುಗಿಸ್ಕೊಂಡು ನಾನು ಆರಾಮಾಗಿ ಮಲಗ್ಬೋದು. ಸೊ ಈಗ ನಾನು ಪಾತ್ರೆಗಳನ್ನೆಲ್ಲ ತೊಳ್ಕೊತಾ ಇದ್ದೀನಿ. ಅಡುಗೆ ಮನೆಯಲ್ಲಿ ಪಾತ್ರೆಗಳು ತೊಳೆದ್ಬಿಟ್ಟು ಸೊ ಸ್ಟವ್ ಎಲ್ಲ ಕ್ಲೀನ್ ಮಾಡಿಕೊಂಡು, ಕಟ್ಟೆ ಎಲ್ಲ ಅಡುಗೆ ಮನೆ ಕಟ್ಟೆ ಎಲ್ಲ ಕ್ಲೀನಾಗಿ ಮಾಡಿಕೊಂಡು ಅಡುಗೆ ಮನೆ ಕ್ಲೀನಾಗಿ ಇಟ್ಬಿಟ್ರೆ ಬೆಳಗ್ಗೆ ಬೇಗ ಎದ್ದಿದ ತಕ್ಷಣ ಏನೂ ಕೆಲಸ ಇರಲ್ಲ, ಆರಾಮಾಗಿ ಅಡುಗೆ ಕೆಲಸ ಮುಗಿಸ್ಕೊಬೋದು. ಇಲ್ಲ ಅಂತಂದರೆ ಏನಾಗುತ್ತೆ ಅಂದರೆ ಬೆಳಗ್ಗೆನೇ ಬೆಳಗ್ಗೆ ಬೆಳಗ್ಗೆ ಎದ್ದಿದ ತಕ್ಷಣವೇ ಎಲ್ಲ ಕ್ಲೀನಿಂಗ್ ಮಾಡ್ಕೊಳ್ಳೋ ಕೆಲಸ ಇರುತ್ತೆ. ಸೊ ಅದು ಇಟ್ಕೊಬಾರ್ದು ಇನ್ಮೇಲೆ ಅಂತಂದ್ಬಿಟ್ಟು ನೈಟ್ ಹೊತ್ತೇ ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ ಅಂತ ನಾನು ನೈಟೇ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಈ ಥರ ಮಾಡೋದೇ ತುಂಬ ಬೆಸ್ಟ್ ಅಂತ ಹೇಳ್ತೀನಿ ಸ್ನೇಹಿತರೆ. ಇಲ್ಲ ಅಂತಂದರೆ ಬೆಳಗ್ಗೆ ಎದ್ದಿದ ತಕ್ಷಣ ತುಂಬ ಕಷ್ಟ ಆಗುತ್ತೆ. ಏನಿಲ್ಲ, ಟಿಫನ್ಗೆ ಎಲ್ಲದಕ್ಕೂ ಲೇಟ್ ಆಗುತ್ತೆ. ಸೊ ಇಷ್ಟು ದಿವಸ ಹಾಗೆ ಆಗ್ತಿತ್ತು. ಹಾಗೆ ನಾನು ತುಂಬ ಸೋಂಬೇರಿ ಕೂಡ ಆಗಿಬಿಟ್ಟಿದ್ದೆ. ದಿನನಿತ್ಯ ಬೆಳಗ್ಗೆ ಎದ್ದು ಎಲ್ಲ ಕ್ಲೀನಿಂಗ್ ಮಾಡಿ ಎಲ್ಲ ಕೆಲಸ ಮಾಡ್ತಿದ್ದೆ. ಯಾವಾಗ ನನಗೆ ಹುಷಾರು ತಪ್ಪಿತೋ ನಾನು ಲೇಟಾಗಿ ಎದ್ದೇಳೋಕ್ಕೆ ಶುರು ಮಾಡಿದೆ. ಆಗ ರೆಸ್ಟ್ ತೊಗೊಂಡು ತೊಗೊಂಡು ನಾನು ಸೋಂಬೇರಿ ಆಗಿಬಿಟ್ಟೆ. ಈಗ ಮತ್ತೆ ನಾನು ಕಮ್ ಬ್ಯಾಕ್ ಆಗಿದ್ದೀನಿ ಅಂತ ಹೇಳ್ಬೋದು. ಈಗ ತುಂಬ ಆ್ಯಕ್ಟಿವ್ ಆಗಿ ಸ್ಟ್ರಾಂಗಾಗಿ ಎಲ್ಲ ಮನೆ ಕೆಲಸಗಳು ನಿಭಾಯಿಸ್ಕೊಂಡು ಮಾಡ್ಕೊಂಡು ಹೋಗೋಣ, ಮನೆಯೆಲ್ಲ ನೀಟಾಗಿ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂತಂದರೆ ನಾವು ಸೋಂಬೇರಿ ಆಗಿಬಿಟ್ರೆ ಮನೆ ಅಷ್ಟು ಚೆನ್ನಾಗಿ ಇರಲ್ಲ. ಫುಲ್ಲು ಎಲ್ಲ ಕಡೆ ಗಲೀಜಾಗಿರುತ್ತೆ, ಆಮೇಲೆ ಮಾತು ಕೂಡ ಬರುತ್ತೆ. ಇನ್ನು ಮನೆ ಗೃಹಿಣಿಗಳೇ ಕೆಲಸಗಳೆಲ್ಲ ಮಾಡಲಿಲ್ಲ, ಮನೆ ಕ್ಲೀನಾಗಿ ಇಟ್ಕೊಂಡಿಲ್ಲ ಅಂದರೆ ಇನ್ಯಾರು ಇಟ್ಕೊತಾರೆ? ಅದಕ್ಕೆ ಎಲ್ಲ ಕೆಲಸಗಳು ನಾನೇ ಇನ್ಮೇಲೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಟೈಮ್ ಟು ಟೈಮ್ ಎಲ್ಲ ಕರೆಕ್ಟಾಗಿ ಫಾಲೋ ಮಾಡಿ ಎಲ್ಲ ಕೆಲಸಗಳು ಮುಗಿಸ್ಕೊಳ್ಳೋಣ ಅಂತ ನಾನು ಡಿಸೈಡ್ ಆಗಿದ್ದೀನಿ. ಕೆಲವೊಮ್ಮೆ ರಾತ್ರಿ ಲೇಟಾಗಿ ಮಲಗೋದ್ರಿಂದ ಬೆಳಿಗ್ಗೆ ಬೇಗ ಎದ್ದೊಳಕ್ಕಾಗ್ತಾ ಇರಲಿಲ್ಲ, ಲೇಟಾಗಿ ಎದ್ದೊಳ್ತಾ ಇದ್ದೆ. ಆಗ ಮನೇಲಿ ಏನಾಗ್ತಾಯಿತ್ತು ಅಂದರೆ ನಮ್ಮ ಅಪ್ಪ ಅಮ್ಮನೇ ಕೆಲವು ಕೆಲಸಗಳು ಮಾಡ್ತಾಯಿದ್ರು. ಸೊ ಅದು ನಾನು ನೋಡಿದ್ಮೇಲೆ ಈ ಥರ ಆಗಬಾರ್ದು, ನಾನಿರುವಾಗ ಯಾಕೆ ಇನ್ನೊಬ್ರಿಗೆ ಕಷ್ಟ ಅಂತ ಅಂದ್ಬಿಟ್ಟು ನಾನೇ ಎಲ್ಲ ಕೆಲಸಗಳು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಈಗ ನೈಟ್ ಎಷ್ಟೇ ಕಷ್ಟ ಆದರೂ ಲೇಟಾಗಾದರೂ ಪರವಾಗಿಲ್ಲ, ಎಲ್ಲ ಕೆಲಸಗಳು ಮುಗಿಸ್ಬಿಟ್ಟು ಬೆಳಗ್ಗೆ ಬೇಗ ಎದ್ದು ಇನ್ನೂ ಮಿಕ್ಕಿದ ಅಡುಗೆ ಕೆಲಸಗಳೆಲ್ಲ ಬೇಗ ಬೇಗ ಮಾಡೋಣ ಅಂತ ನಾನು ಡಿಸೈಡ್ ಆಗಿದ್ದೀನಿ ಫ್ರೆಂಡ್ಸ್. ಸೊ ಇದನ್ನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಈಗ ನೋಡಿ, ಪಾತ್ರೆಗಳೆಲ್ಲ ತೊಳೆದು ಇಟ್ಕೊಳ್ಳೋಕ್ಕೆ ಇದೊಂದು ಮಿಷನ್ ಇದೆಯಲ್ಲ, ಇದು ಮೇಲ್ಗಡೆನೇ ಇತ್ತು, ಯೂಸ್ ಮಾಡ್ದಿರ. ನಾನು ನಾನು ನೋಡಿದ್ಮೇಲೆ ಅಯ್ಯೋ ಯಾಕೆ ಇದನ್ನು ಹಂಗೆ ವೇಸ್ಟಾಗಿ ಇಟ್ಬಿಡೋದು, ಇದು ಯೂಸ್ ಆಗುತ್ತಲ್ವ ಅಂತ ಅಂದ್ಬಿಟ್ಟು ನಾನು ನೆನ್ನೆ ಕ್ಲೀನಾಗಿ ತೊಳ್ಕೊಂಡು ಅಡುಗೆ ಪಾತ್ರೆಗಳೆಲ್ಲ ತೊಳೆದಿರೋದೆಲ್ಲ ಇಟ್ಕೊಳ್ಳೋಕ್ಕೆ ತೊಗೊಂಡು ಬಂದಿದ್ದೀನಿ. ಇದು ತುಂಬಾ ಯೂಸ್ ಆಗುತ್ತಲ್ವ ಸ್ನೇಹಿತರೆ, ಅದಕ್ಕೆ ನಾನು ತೊಗೊಂಡು ಬಂದಿದ್ದೀನಿ. ಸೊ ಇಡ್ಲಿ ಪಾತ್ರೆಗಳು ನಾನು ತೊಳ್ಕೊತಾ ಇದ್ದೀನಿ. ಹಳ್ಳಲ್ಲಿ ಇಡ್ಲಿ ಹಿಟ್ಟೆಲ್ಲ ಹಾಗೆ ಇರುತ್ತೆ. ಸೊ ಅದಕ್ಕೆ ನಾನು ಕ್ಲೀನಾಗಿ ಚೆನ್ನಾಗಿ ಅದನ್ನು ತೊಳ್ಕೊತಾ ಇದ್ದೀನಿ. ಈಗ ಒಂದೊಂದೇ ಪಾತ್ರೆಗಳನ್ನೆಲ್ಲ ತೊಳ್ಕೊಂಡಾಯಿತು. ಹಾಗೆ ಇಲ್ಲೇ ಸೈಡಿಗೆ ಕೆಳಗಡೆ ಎತ್ತಿಟ್ಬಿಡ್ತೀನಿ, ಯಾಕಂದರೆ ಇಲ್ಲಿ ಇವಾಗ ಕ್ಲೀನ್ ಮಾಡ್ಕೊತೀನಿ. ಅಡುಗೆ ಮನೆ ಎಷ್ಟೇ ದೊಡ್ಡದಾಗಿದ್ರೂ ಕೂಡ ನನಗೆ ಯಾಕೋ ಎಲ್ಲ ಪಾತ್ರೆಗಳೆಲ್ಲ ಇಡೋಕ್ಕೆ ಜಾಗನೇ ಇಲ್ಲ ಅಂತ ಅನಿಸುತ್ತೆ. ಈಗ ನಾನು ಸಿಂಕೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅಡುಗೆ ಮಾಡಿದ್ಮೇಲೆ ನೈಟೇ ಸಿಂಕ್ ಕ್ಲೀನ್ ಮಾಡ್ಕೊಂಬಿಟ್ರೆ ಅಷ್ಟು ಸ್ಮೆಲ್ ಬರೋದಾಗಲಿ ಗಲೀಜಾಗಿರೋದಾಗಲಿ ಇರೋದಿಲ್ಲ. ಸೊ ಅದಕ್ಕೆ ನಾನು ಬ್ರಷ್ ಹಾಕಿ ಎಲ್ಲ ಕ್ಲೀನಾಗಿ ಸಿಂಕ್ನ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸೊ ಇದರಿಂದ ಏನಾಗುತ್ತೆ ಗೊತ್ತಾ, ಜಿರಳೆಗಳು ಆ ಥರ ಯಾವುದೂ ಬರೋದಿಲ್ಲ. ಅಡುಗೆ ಮನೆ ನೀಟಾಗಿರುತ್ತೆ, ಸಿಂಕು ಕೂಡ ಕ್ಲೀನಾಗಿರುತ್ತೆ. ಅಡುಗೆ ಮನೆಗೆ ಬಂದಿದ ತಕ್ಷಣ ಅಬ್ಬಾ ಚೆನ್ನಾಗಿದೆ ಅಡುಗೆ ಮನೆ, ಒಂದೊಂದೇ ಕೆಲಸ ಮಾಡ್ಕೊಬೇಕು ಅಂತ ಅನ್ನಿಸ್ಬೇಕು. ಅಂದರೆ ಈ ಕ್ಲೀನಾಗಿಲ್ಲ ಅಂದರೆ ಏನು ಅನಿಸುತ್ತೆ ಹೇಳಿ, ಅಯ್ಯೋ ಏನಪ್ಪ ಹಿಂಗಿದೆ, ಏನಪ್ಪ ಮಾಡೋದು ಇವಾಗ ಅಂತ ಇಂಟ್ರೆಸ್ಟೇ ಬರೋದಿಲ್ಲ ಕೆಲಸ ಮಾಡೋಕ್ಕೆ. ಅದೇ ನೈಟೇ ಎಲ್ಲ ಕ್ಲೀನಾಗಿ ಮಾಡಿಟ್ಕೊಂಬಿಟ್ರೆ, ಅಡುಗೆ ಮನೆ ಎಲ್ಲ ಕ್ಲೀನಾಗಿ ಇಟ್ಕೊಂಬಿಟ್ರೆ ಮಾರ್ನಿಂಗ್ ಬಂದಿದ ತಕ್ಷಣ ಏನೋ ಒಂಥರ ಆ್ಯಕ್ಟಿವಾಗಿ ಖುಷಿಯಿಂದ ಅಡುಗೆ ಕೆಲಸ ಎಲ್ಲ ಮಾಡ್ಕೊಬೋದು. ಸೊ ಅದಕ್ಕೆ ನಾನು ಸಿಂಕೆಲ್ಲ ಕ್ಲೀನಾಗಿ ವಾಶ್ ಮಾಡ್ಕೊತಾ ಇದ್ದೀನಿ. ಸೊ ಬಿಸಿನೀರು ಕೂಡ ಕಾಯಿಸ್ಕೊಂಡು ಸಿಂಕಿಗೆ ನೀರು ಹಾಕ್ಕೊತೀನಿ. ಆವಾಗ ಏನಾಗುತ್ತೆ ಅಂದರೆ ಅಲ್ಲಲ್ಲಿ ಏನಾದರೂ ಮೂಳೆಗಳಲ್ಲಿ ಏನಾದರೂ ಗಲೀಜು ಏನಾದರೂ ಇದ್ದರೆ ಆ ಬಿಸಿನೀರಿಗೆಲ್ಲ ಹೋಗ್ಬಿಡುತ್ತೆ, ಸಿಂಕ್ ಕ್ಲೀನ್ ಆಗುತ್ತೆ. ಮತ್ತು ಸಿಂಕ್ ಪೈಪ್ ಇರುತ್ತಲ್ಲ ಅದು ಕೂಡ ಕ್ಲೀನ್ ಆಗುತ್ತೆ. ಸೊ ಈ ಲಾಸ್ಟಲ್ಲಿರೋ ಬರ್ನರ್ ಮಾತ್ರ ಬರಲಿಲ್ಲ. ಈಗ ಸ್ಟವ್ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಒಂದೊಂದೇ ಬರ್ನರೆಲ್ಲ ಎತ್ತಿಟ್ಕೊಂಡೆ. ಸೊ ಈಗ ನೋಡಿ ಸ್ಟವ್ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಾನು ಮಾರ್ನಿಂಗೇ ಸ್ಟವ್ನ ಕ್ಲೀನ್ ಮಾಡಿಕೊಂಡೆ.
ಆದರೂ ಕೂಡ ಈವ್ನಿಂಗು ಅಡುಗೆ ಮಾಡುವಾಗ ಒಂಚೂರು ಆಯಿಲೆಲ್ಲ ಬಿದ್ದು ಸ್ಟವ್ ಸ್ವಲ್ಪ ಕ್ಲೀನಾಗಿರಲಿಲ್ಲ. ಅದಕ್ಕೆ ಇವಾಗ ನಾನು ಕ್ಲೀ ಇನ್ನೊಂದು ಸರಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಆಗಾಗ ಸ್ಟವ್ ಕ್ಲೀನ್ ಮಾಡ್ಕೊಂಬಿಟ್ರೆ ಯಾವಾಗಲೂ ಸ್ಟವ್ ಹೊಸ ಥರ ಚೆನ್ನಾಗೇ ಇರುತ್ತೆ, ಹೊಸ ಸ್ಟವ್ ಇದ್ದಂಗೆ ಇರುತ್ತೆ. ಅದಕ್ಕೆ ಯಾವಾಗಲೂ ಸ್ಟವ್ನ ಕ್ಲೀನ್ ಮಾಡ್ಕೊಬೇಕು. ಸೊ ನಾನು ಒಂದಲ್ಲ ಎರಡು ಮೂರು ಸರಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸೊ ಇದು ಫೋರ್ ಬರ್ನರು ಚೆನ್ನಾಗಿದೆ. ಆದರೆ ಏನಾಗುತ್ತೆ ಅಂದರೆ ಪಾತ್ರೆಗಳು ಹಿಂದ್ಗಡೆ ಎರಡು ಪಾತ್ರೆಗಳಿಟ್ಟರೆ ಇಲ್ಲಿ ಮುಂದ್ಗಡೆ ಇನ್ನೊಂದು ದೊಡ್ಡ ಪಾತ್ರೆಗಳಿಡೋಕ್ಕೆ ಜಾಗ ಇರಲ್ಲ. ಅದಕ್ಕೆ ನಾನು ಚಿಕ್ಕ ಪಾತ್ರೆಗಳನ್ನ ಮಾತ್ರ ಹಿಂದ್ಗಡೆ ಇಟ್ಬಿಡ್ತೀನಿ, ದೊಡ್ಡ ದೊಡ್ಡ ಪಾತ್ರೆಗಳನ್ನ ಮುಂದೆ ಇಡ್ತೀನಿ. ನೋಡ್ಬೋದು ಹಿಂದ್ಗಡೆ ಆಲ್ಮೋಸ್ಟ್ ಇರೋ ಎರಡು ಬರ್ನರ್ ಅಷ್ಟೊಂದು ನಾನು ಯೂಸ್ ಮಾಡೋದೇ ಇಲ್ಲ. ಬರೀ ಎ ಮುಂದೆ ಇರೋ ಎರಡು ಬರ್ನರ್ ಮಾತ್ರ ನಾನು ಜಾಸ್ತಿ ಅಡುಗೆ ಮಾಡೋಕ್ಕೆ ಬಳಸ್ಕೊತೀನಿ. ಈಗ ಸ್ಟವ್ ಎಲ್ಲ ಸ್ಟವ್ದು ಸ್ಟ್ಯಾಂಡೆಲ್ಲ ಕ್ಲೀನಾಗಿ ವಾಶ್ ಮಾಡಿಟ್ಕೊಂಡೆ. ಸೊ ಅದನ್ನು ಕೂಡ ಸ್ಟವ್ಗೆ ಇಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಈಗ ನಾನು ಕ್ಲೀನಾಗಿ ಸ್ಟವ್ ಕೂಡ ಕ್ಲೀನ್ ಮಾಡಿಕೊಂಡೆ. ಸೊ ಈಗ ಅಡುಗೆ ಮನೆ ಒಂದು ಸ್ವಲ್ಪ ಅರ್ಧಕ್ಕರ್ಧ ಕ್ಲೀನಾಗಿದೆ ಅಂತ ಅನ್ಸ್ ಅನ್ನಿಸ್ತಾ ಇದೆ. ಈಗ ಕಟ್ಟೆಗಳು ಬರುತ್ತಲ್ಲ ಅಡುಗೆ ಮನೆ ಕಟ್ಟೆಗಳು, ಅದೆಲ್ಲ ನಾನು ಕ್ಲೀನ್ ಕ್ಲೀನ್ ಮಾಡ್ಕೊಂಬರ್ತೀನಿ. ನಾನು ಪ್ರತಿಯೊಂದು ವೀಡಿಯೋ ಕೂಡ ಶೇರ್ ಮಾಡ್ಕೊಂಡಿಲ್ಲ, ಆದಷ್ಟು ಎಷ್ಟಾಗುತ್ತೋ ಅಷ್ಟು ನಾನು ವೀಡಿಯೋ ಶೂಟ್ ಮಾಡ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ವೀಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ವೀಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಫ್ರೆಂಡ್ಸ್, ಈ ನಡುವೆ ವೀಡಿಯೋ ನೋಡ್ತಾ ಇದ್ದೀರಾ ಆದರೆ ಲೈಕ್ ಮಾಡ್ತಾ ಇಲ್ಲ, ದಯವಿಟ್ಟು ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಈಗ ನೋಡಿ ಅಡುಗೆ ಮನೆ ಹೇಗೆ ಕಾಣ್ತಾಯಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಅಡುಗೆ ಮನೆ ಇವಾಗ ನೀಟಾಗಿ ಕಾಣ್ತಾ ಇದೆ, ನನಗಂತೂ ತುಂಬ ಖುಷಿ ಆಯಿತು. ದಿನನಿತ್ಯ ನೈಟು ಈ ಥರ ಅಡುಗೆ ಮನೆನ ನೀಟಾಗಿ ಇಟ್ಕೊಂಬಿಟ್ರೆ ಎಷ್ಟೋ ಚೆನ್ನಾಗಿ ಕಾಣಿಸುತ್ತೆ. ಸೊ ನೋಡಿ ಎಲ್ಲ ಕ್ಲೀನಾಗಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅಡುಗೆ ಮನೆ ಇವಾಗ ತುಂಬ ಕ್ಲೀನಾಗಿ ಚೆನ್ನಾಗಿ ಕಾಣ್ತಾ ಇದೆ. ಸೊ ನನಗೂ ಕೂಡ ಇವಾಗ ನಿದ್ದೆ ಬರ್ತಾ ಇದೆ, ಮಲ್ಗೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನೇನು ಹೋಗಬೇಕು ಅನ್ನೋ ಟೈಮಲ್ಲಿ ಹಾಗೆ ನೆನಪಾಯಿತು, ಸ್ಟವ್ ಹಾಗೆ ಖಾಲಿ ಆಗಿಬಿಡಬಾರ್ದು, ಸ್ಟವ್ ಮೇಲೆ ಏನಾದರೂ ಇಡೋಣ ಅಂತ ಅಂದ್ಬಿಟ್ಟು ಹಾಲು ಇಟ್ಟಿದ್ದೀನಿ. ಮಗು ಏನಾದರೂ ಇದ್ದರೆ ಹಾಲು ಕುಡಿಸ್ಬೋದು ಅಂತ ಅಂದ್ಬಿಟ್ಟು. ಸ್ನೇಹಿತರೆ, ಇದು ನನ್ನ ದಿನನಿತ್ಯದ ರಾತ್ರಿಯ ಅಡುಗೆ ಮನೆ ಕ್ಲೀನಿಂಗ್ ಕೆಲಸ ಆಗಿತ್ತು. ಈ ವಿಡಿಯೋ ಇಷ್ಟ ಆಯಿತಾ? ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching. Bye everyone.